ಎಲ್ಲರಿಗೂ ನಮಸ್ಕಾರ. ಶ್ರೀ ರಾಜ್ಯ ಪ್ರಶಸ್ತಿ ಪ್ರದಾನ ರಾಜ್ಯ ಮಟ್ಟದ ಈಡಿಗ, ಬಿಲ್ಲವ, ನಾಮಧಾರಿ, ದೀವರು, ತೀಯ ಸಮಾಜದ 26 ಒಳಪಂಗಡಗಳ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಬಡ್ಡಿರಹಿತ ಸಾಲ ಕರ್ನಾಟಕ ಸರ್ಕಾರ ನೀಡುವಂತೆ ಒತ್ತಾಯಿಸಿ ರಾಜ್ಯ ಮಟ್ಟದ ಶ್ರೀ ನಾರಾಯಣ ಗುರು ಮಹಿಳಾ ಸಮಾವೇಶ ಇದೇ ತಿಂಗಳ 9 ಬೆಂಗಳೂರು ಟೌನ್ ಹಾಲ್ನಲ್ಲಿ ಮಹಿಳಾ ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ಈ ಸಮಾವೇಶಕ್ಕೆ ಈ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಎಲ್ಲ ಈಡಿಗ ಸಮಾಜದ ಅಣ್ಣ ತಮ್ಮಂದಿರು, ಹಿರಿಯರು, ನಾಗರಿಕರು, ಮಹಿಳೆಯರು ಎಲ್ಲರೂ ಭಾಗವಹಿಸುವಂತೆ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಮೇನು ಈ ಸಮಾವೇಶದ ಉದ್ದೇಶ ಬಡ್ಡಿ ರಹಿತ ನಮ್ಮ ಈಡಿಗ ಸಮಾಜದ ಹೆಣ್ಮಕ್ಳಿಗೆ ಸಾಲ ಕೊಡುವಂತೆ, ಮತ್ತು ವರ್ಕಿಂಗ್ ವುಮೆನ್ ಹಾಸ್ಟೆಲ್ಲು ಸೌಲಭ್ಯ ನೀಡುವಂತೆ, ಮತ್ತು ಶ್ರೀ ಅಕ್ಕಮಹಾದೇವಿ ಟ್ರಸ್ಟಿಗೆ ಒಂದು ಚಾಲನೆಯನ್ನು ಬೆಂಗಳೂರು ಟೌನ್ ಹಾಲ್ನಲ್ಲಿ ನಾವು ಈಡಿಗ ಸಮಾಜದವರು ಸರ್ಕಾರಕ್ಕೆ ಒಂದು ಒತ್ತಾಯಿಸಿ ಕೇಳ್ತಾ ಇದ್ದೀವಿ, ಮನವಿಯನ್ನು ಕೊಡ್ತಾ ಇದ್ದೀವಿ. ಹಾಗೆ ಇದೆಲ್ಲ ನಮ್ಮ ಸಮಾಜ ಬಾಂಧವರು ಈ ಬೆಂಗಳೂರಿನಲ್ಲಿ ಟೌನ್ ಹಾಲಿಗೆ ಆಗಮಿಸಬೇಕು. ಈ ಸಮಾವೇಶವನ್ನು ಅದ್ಧೂರಿಯಾಗಿ ಒಳ್ಳೆ ರೀತಿಯಲ್ಲಿ ಯಶಸ್ವಿಗೊಳಿಸೋಣ ಅಂತ ಈ ಪತ್ರಿಕಾ ಮಾಧ್ಯಮರಿಗೂ ಮಾಧ್ಯಮದವರಿಗೂ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ನಮ್ಮ ಜಾತಿ ಎಲ್ಲ ಬಾಂಧವರಿಗೂ ಕೂಡ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.